ಸೊ ಡಾಕ್ಟರ್, ಒಂದು ಕನ್ಫ್ಯೂಷನ್ ಇದೆ ಈಗ, ಯಾಕಂದರೆ ನಾವು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಥವಾ ಸ್ಕಿನ್ ಟ್ರೀಟ್ಮೆಂಟ್ ತೊಗೊಬೇಕು ಅಂತ ಅಂದರೆ ಬರೀ ದೊಡ್ಡವ್ರು ಮಾತ್ರ ಅಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತೊಗೊಂಡೇ ತೊಗೊತಾರೆ. ಯಾಕಂದರೆ ಸ್ಕಿನ್ ಪ್ರಾಬ್ಲಮ್ ಎಲ್ರಿಗೂ ಬಂದೇ ಬರುತ್ತೆ. ಸೊ ಯಾವ ಥರ ಇರುತ್ತೆ ನಿಮ್ಮ ಪ್ರೈಸಸ್ಸು? ಯಾಕಂದರೆ ನಾವೆಲ್ಲೋ ಮಾಡಿಸ್ಬೇಕು, ಅಪ್ಪ ಅಷ್ಟು ದುಡ್ಡ, ಇಷ್ಟು ದುಡ್ಡ, ಅಷ್ಟು ಕೊಡಬೇಕಾ, ಇಷ್ಟು ಕೊಡಬೇಕಾ ಅಂತ ತುಂಬ ಥಿಂಕ್ ಮಾಡ್ತಾರೆ. ನಿಮ್ದು ಯಾವ ಥರ ಇರುತ್ತೆ ಪ್ರೈಸಸ್, ಹೇಗಿರುತ್ತೆ ಅಂತ ಹೇಳ್ಬಿಟ್ಟು?
ಓಕೆ, ಪ್ರೈಸಸ್ ಬಂದುಬಿಟ್ಟು same like 3,000 it starts and goes up to lakhs and all. So at most advance ಬಂದುಬಿಟ್ಟು we have something called glutathione.
Yeah, we have something called IV glutathione. Everybody knows about that treatment. It's pretty famous right now. So glutathione is
ಅದು ಇತ್ತೀಚೆಗೆ ಜಾಸ್ತಿ ಆಗ್ಬಿಟ್ಟಿದೆ, ಎಲ್ಲ ಕಡೆ ಅದೇ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಸೊ ಏನು ಅದರಿಂದ ಬೆನಿಫಿಟ್ ಏನಿದೆ? ಸೊ ಏನು ಎಫೆಕ್ಟ್ ಇಲ್ವಾ ಅದರಿಂದ?
So what is glutathione? Glutathione is an antioxidant which is already present in your body. It's also called as a master antioxidant. So it decreases the damage caused by the free radicals. So free radicals, what it does is damages our skin cells and it fastens the aging process. So glutathione is nothing but an antioxidant, is a tripeptide, which is also a small kind of protein in our body. So it helps in first of all brightening the skin also, because it helps in detoxification of the body. So that's why this treatment is very much hyped up and people want to take this treatment.
S, ಅದರ ಪ್ರೋಸೆಸ್ ಹೇಗಿರುತ್ತೆ ಅಂತ, ಏನು ಇಂಜೆಕ್ಟ್ ಮಾಡ್ಕೊಳೋದಾ, ಯಾವ ಥರ ಇರುತ್ತೆ, ಆ ಪ್ರೋಸೆಸ್ ಹೇಗಿರುತ್ತೆ?
So there are different types of glutathione. First is IV glutathione, there are supplements of glutathione. Whatever you're taking, but you're taking externally, you're taking from an external source. So you have to make sure whatever glutathione, whatever form of glutathione you're taking, it should be, you need to consult a doctor before you take it. Yeah.
So skin ಟ್ರೀಟ್ಮೆಂಟ್ ಏನೋ ಕೊಡ್ತೀರಾ? ಸೊ ನಾವು ಮನೆಗೆ ಹೋಗ್ತೀವಿ, ಮನೆಗೆ ಹೋದಾಗ ಸ್ವಲ್ಪ ರ್ಯಾಷಸ್ ಆಗುತ್ತೆ, ಇನ್ನೊಂದೇನೋ ಆಗುತ್ತೆ. ಸೊ ಅವಾಗ ನೀವು ಯಾವ ಥರ ನೀವು ಸಜೆಸ್ಟ್ ಮಾಡ್ತೀರಾ? ಏನು ಟ್ರೀಟ್ಮೆಂಟ್ ತೊಗೊಂಡೋಗಿ ಮಾಡ್ತೀರಾ? ನಿಮ್ಮಲ್ಲೇ ಏನಾದರೂ ಕೊಡ್ತೀರಾ? ಆಯಿಂಟ್ಮೆಂಟ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು, ನೀವು ಕೊಡ್ತೀರಾ ಅಥವಾ ಬೇರೆ ಕಡೆ ಏನಾದ್ರು ತೊಗೊಂಡೋಗಿ ಸಜೆಸ್ಟ್ ಮಾಡ್ತೀರಾ, ಯಾವ ಥರ ಅಂತ?
ಇಲ್ಲ, ನಮ್ಮದು ಪ್ರಾಡಕ್ಟ್ಸ್ ಬಂದು R&D approved ಎಲ್ಲ ಇರುತ್ತೆ. ಲೈಕ್ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿ it takes like few months to process and we get the finish product. ಅದರಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ಕಿಟ್ಸ್ ಬರುತ್ತೆ, ಲೈಕ್ ಡಿಪಿಗ್ಮೆಂಟೇಷನ್ ಕಿಟ್ ಇರ್ಬೋದು, ಅಂಡರ್ I kit ಇರ್ಬೋದು, ಆ್ಯಂಟಿ ಆಕ್ನೆ ಕಿಟ್ ಇರ್ಬೋದು, ಆ್ಯಂಟಿ ಏಜಿಂಗ್ ಕಿಟ್ ಇರ್ಬೋದು. ಸೊ ಅದೇ ಕನ್ಸಲ್ಟೇಷನ್ ಬಂದಾಗ will properly analyse their skin, then ನಾವು ಯಾವ್ದು ಅವ್ರಿಗೆ ಯಾವ ಕಿಟ್ ಬೇಕು ಅದನ್ನು ಕೊಟ್ಟು will tell them to follow the skin routine.
Yes doctor, skin service ಅಂತ ಹೇಳಿದಾಗ ಈ ಯಾವ್ಯಾವ ಥರ ಸರ್ವಿಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಯಾವ್ದ್ಯಾವ್ದು ತೊಗೊಬೇಕು? ಈಗ ಸಮ್ಟೈಮ್ಸ್ ನಮ್ಗೇನು ಗೊತ್ತಿರಲ್ಲ, ಬಟ್ ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಹುಡುಗಿರ್ ತಲೆಯಲ್ಲಿರೋದು ನಮ್ಗೆ ಗೊತ್ತಿಲ್ಲಪ್ಪ, ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ನಾನು ಎಲ್ಲರಿಗಿಂತ ಪ್ರಿಟಿಯಾಗಿ ಕಾಣಿಸ್ಬೇಕು ಅಂತ. ಬಟ್ ನಮ್ಗೆ ಏನು ಟ್ರೀಟ್ಮೆಂಟ್ ತೊಗೊಳೋದೇ ಗೊತ್ತಿರಲ್ಲ. ಕೆಲವ್ರು ಸಜೆಸ್ಟ್ ಮಾಡ್ತಾರೆ, ಏನೋ ಒಂದು ಟ್ರೀಟ್ಮೆಂಟ್ ತಗೋ, ಇದರಿಂದ ಚೆನ್ನಾಗಾಗುತ್ತೆ, ಇನ್ನೊಂದೇನೋ ಟ್ರೀಟ್ಮೆಂಟ್ ತಗೋ, ಇನ್ನೇನೋ ಚೆನ್ನಾಗಾಗುತ್ತೆ. ಬಟ್ ಈ ಸ್ಕಿನ್ ಸರ್ವಿಸು, ಈ ಟ್ರೀಟ್ಮೆಂಟ್ ತೊಗೊಬೇಕಾದ್ರೆ ಯಾವ್ಯಾವ ಥರ ಟ್ರೀಟ್ಮೆಂಟ್ ಇರುತ್ತೆ ಅಂತ?
Hydrafacial, like chemical peels, ಆ ಥರ ಟ್ರೀಟ್ಮೆಂಟ್ ಇರುತ್ತೆ. ಹೈಡ್ರಾಫೇಶಿಯಲ್ ಬಂದು it's like skin rejuvenation ಥರ.
Hmm.
So it will hydrate your skin.
Yeah.
And chemicals peels ಬಂದು it
Exfoliation of your outermost layer of your skin.
outermost layer skin.
Yeah.
ಆಮೇಲೆ ಏನೇ ಟ್ರೀಟ್ಮೆಂಟ್ ಬಂದು you have to maintain it.
Yeah.
Okay.
If you take the treatment, ಆಮೇಲೆ ಹೊರ ಹೋಗಿ ಸನ್ ಎಕ್ಸ್ಪೋಸರ್ ಆದರೆ it will be waste of time also, money also.
Whatever. Hmm. Yeah. Whatever your treatment, yeah.
Yeah.
Whatever treatment you do, you have to maintain it. Even if you're taking multiple sessions of, if for example, if you're taking chemical peel sessions, multiple sessions, that doesn't mean the sessions are over. You can just go on with your normal, whatever routine you were following before. You need to take care of your skin. You have to apply sun protection, sunscreen, which is very, very important. Yeah.
S, ಒಂದ್ ಕಡೆ ನಾವು ಪ್ರೊಟೆಕ್ಟ್ ಮಾಡ್ಕೊಬೇಕು, ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಬೇಕು ಅಂದ್ರೆ ಸ್ಕಿನ್ಗಾಗಿ. ಸೊ ಇನ್ನೊಂದ್ ಕಡೆ ನಾವು ತಗೊಳೋ ಫುಡ್ಡಿಂದನೂ ಸಹ ಪ್ರೊಟೆಕ್ಟ್ ಮಾಡ್ಕೊಳ್ಲೇಬೇಕು. ನಿಮ್ಮ ಟ್ರೀಟ್ಮೆಂಟ್ ನಾವು ಫುಡ್ ಬೇರೆ ಏನೋ ತಿಂದ್ಬಿಟ್ರೆ ಅದು ಯೂಸ್ ಆಗಲ್ಲ. ಸೊ ಅದಕ್ಕೂ ಏನಾದರೂ ಡಯಟ್ ಫಾಲೋ ಮಾಡ್ಬೇಕಾ, ಯಾವ ಥರ ನೀವು ಹೇಗೆ ಸಜೆಸ್ಟ್ ಮಾಡ್ತೀರಾ ಅಂತ?
Yes, as doctor told, diet is one of the most important thing. ಇವಾಗ ಫ್ರೂಟ್ಸ್ ಬಂದು like orange, like vitamins containing fruits like orange, apple, ಇವೆಲ್ಲ ಸ್ವಲ್ಪ ಜಾಸ್ತಿ ತಿನ್ನಬೇಕು. Mainly fruits diet oriented diet ಇರಬೇಕು. ಮತ್ತು nutritional, like water consumption, everything should be proper.
ನೀವು ಹೇಳ್ತಾ ಇದ್ರಿ ಸ್ಕಿನ್ ಸರ್ವಿಸಸ್ ಬಗ್ಗೆ ಹೇಳ್ತಾ ಇದ್ರಿ, ಬಟ್ ಸ್ಕಿನ್ ಸರ್ವಿಸಸ್ನ ತಗೊಬೇಕಾದ್ರೆ ಎಷ್ಟು ದಿನದ ಪ್ರೋಸೆಸ್ ಅದು, ಯಾವ ಥರ? ಈಗ ಯಾವುದೋ ಒಂದು ಸರ್ವಿಸ್ ತಗೊಬೇಕು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರಿ ಹೈಡ್ರಾ ಫೇಶಿಯಲ್ ಅಂತ ಹೇಳ್ಬಿಟ್ಟು, ಅದನ್ನು ನಿಮಗೆ ಎಷ್ಟು ದಿನ ತಗೊಬೇಕು, ಆ ಪ್ರೋಸೆಸ್ ಎಷ್ಟೊತ್ತಾಗುತ್ತೆ? ಯಾಕಂದರೆ ಕೆಲವರಿಗೆ ಟೈಮ್ ಇರಲ್ಲ, ಬಟ್ ಟ್ರೀಟ್ಮೆಂಟ್ ತಗೊಬೇಕು. ಸೊ ಎಷ್ಟೊತ್ತು ಟ್ರೀಟ್ಮೆಂಟ್ ತಗೊಬೇಕು, ಯಾವ ಥರ ಅಂತ?
ಹೈಡ್ರಾಫೇಶಿಯಲ್ ಅಂದರೆ ಅದು like maintenance. So you have to maintain it like 2 month once, 1.5 month once ಬಂದು you can take hydrafacial. It's just service ಮಾಡಿಸೋ ಆ ಥರ ನಿಮ್ಮ ಫೇಸ್ಗೆ. ಸೊ ಈ ಥರ ಇರುತ್ತೆ. ಕೆಮಿಕಲ್ ಪೀಲ್ಸ್ ಬಂದುಬಿಟ್ಟು 21 days once you can come and take it.
So you can take a combination treatment also, like hydrafacial and then chemical peel. So combination therapies help giving you more glow and rejuvenating more, that's how combination therapies help.
S, ಏನು ಗೊತ್ತಾ, ನಾವೀಗ ಟಿವಿಲಿ ನೋಡ್ತೀವಿ, ಸೊ ಯಾವುದೋ ಶೋಸ್ ನೋಡ್ತೀವಿ. ಫಾರ್ ಎಕ್ಸಾಂಪಲ್ ಆಲಿಯಾ ಭಟ್ ಆಗಿರ್ಬೋದು, ಅಥವಾ ನಮ್ಮ ಕನ್ನಡದಲ್ಲೇ ತಗೊಳ್ಳೋಣ, ನಾವು ಕನ್ನಡದವರು, ಸೊ ರಚಿತಾ ರಾಮ್ ಆಗಿರ್ಬೋದು, ಹಿಂಗೆ ಹೀರೋಯಿನ್ಸ್ಗಳು ಏ ವಾವ್ ಸಖತ್ತಾಗಿದ್ದಾರೆ, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಬಟ್ ನಾನು ಅವ್ರ ಥರ ಆಗಬೇಕು ಅಂತ ಒಂದಷ್ಟಿರುತ್ತೆ. ಬಟ್ ಅವರು ಅಡ್ವಾನ್ಸ್ಡ್ ಆಗಿರ್ತಾರೆ. ಸೊ ಅದು ನಮ್ಗೆ ಇಲ್ಲಿ ಸಿಗುತ್ತಾ, ಇಲ್ಲಿ ಯಾವ ಥರ ಸಿಗುತ್ತೆ, ಹೇಗಿರುತ್ತೆ, ನಿಮ್ಮಲ್ಲಿ ಹೇಗಿರುತ್ತೆ ಅಂತ?
Yes, ಅದೇ ಬಂದ್ಬಿಟ್ಟು ಮೋರ್ ಅಡ್ವಾನ್ಸ್ಡ್ ಅಂದರೆ we have Botox, fillers, thread lifts, face cool sculpting, ಈ ಥರ ಲೈಕ್ ಐಬ್ರೋ ಆ ಥರ ಎಲ್ಲ ತುಂಬ ಇರುತ್ತೆ.
Fillers, threads.
ಸೊ ಬಂದ್ಬಿಟ್ಟು it's safe, and IV glutathione is also one of the most advanced
Yeah.
ಇತ್ತೀಚೆಗೆ ಬಂದಿರೋದು, ಇತ್ತೀಚೆಗೆ ಅದು ಜಾಸ್ತಿ ಆಗ್ಬಿಟ್ಟಿದೆ.
ಇತ್ತೀಚೆಗೆ ಬಂದಿರೋದು. Yes. Yes.
Okay okay, ನೀವೀಗ ಟ್ರೀಟ್ಮೆಂಟ್ನ ಕೊಡ್ತೀರಾ. ಸೊ ಈಗ ಪಾಸಿಟಿವ್ ಇದ್ಮೇಲೆ ನೆಗೆಟಿವ್ ಇದ್ದೇ ಇರುತ್ತೆ. ಸಾಕಷ್ಟು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡ್ತೀರಾ, ಹೇಗಿದೆ ಅವ್ರ ರೆಸ್ಪಾನ್ಸ್, ಹೇಗಿದೆ ನಿಮಗೆ?
I think all the clients have like positive responses only.
Yeah, till now I think we have got positive response and good progress to their whatever treatment they needed. We saw good progress. If they maintained their skin, there was good progress till now.
S, ಬರೀ ಸ್ಕಿನ್ ಅಥವಾ ಈ ಫೇಸಲ್ಲಿರುವಂತಹ ಲಿಪ್ಪಿಗಾಗಿರ್ಬೋದು, ಆ ಥರ ಏನಾದ್ರು ಟ್ರೀಟ್ಮೆಂಟ್ ಕೊಡ್ತೀರಾ ಹೇಗೆ ಅಂತ ಹೇಳ್ಬಿಟ್ಟು ಸ್ಕಿನ್ ಜೊತೆಗೆ?
Lip depigment.
ಹಾಂ,
Yes, we do have lip depigmentation, ಆ ಥರ ಎಲ್ಲ ಇದೆ.
Yeah.
ಓಕೆ.
ಲಿಪ್ ಡಿಪಿಗ್ಮೆಂಟೇಷನ್ ಇದೆ, ಟ್ಯಾಟೂ ರಿಮೂವಲ್ಸ್.